ಹಾಯ್, ಹಲೋ, ನಮಸ್ಕಾರ. ಇವತ್ತು ದಾಲ್ ಮಾಡೋಣ. ಒಂದು ದಾಲ್, ಸಖತ್ತಾಗಿರುವಂಥ ದಾಲ್, ಅದು ಕೂಡ ಅಂಗನವಾಡಿಯಲ್ಲಿ ಕೊಡುವಂಥ ಸಾಂಬಾರು ಮಸಾಲ ಪೌಡರ್ನ ಬಳಸಿ ನಾವು ಮದುವೆ ಮನೆಗಳಲ್ಲಿ ಹೋದಾಗ ದಾಲ್ ಬಡಿಸ್ತಾರಲ್ವ, ಆ ಥರದೊಂದು ಸಖತ್ತಾಗಿರೋದು ಮಾಡ್ಕೋಬೋದು. ತುಂಬ ಟೇಸ್ಟಿಯಾಗಿರುತ್ತೆ, ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ತುಂಬ ರುಚಿಯಾಗಿ ಕೂಡ ಬರುತ್ತೆ. ಹಾಗಾದರೆ ಈ ರೆಸಿಪಿ ಹೇಗೆ ಮಾಡೋದು ಅಂತ ನೋಡೋಣ. ಅದಕ್ಕಿಂತ ಮೊದಲು ಯಾರೆಲ್ಲ ಇದೇ ಫಸ್ಟ್ ಟೈಮ್ ನೋಡ್ತಿದ್ದೀರಾ ನಮ್ಮ ಚಾನಲ್ ಬ್ಯೂಟಿಫುಲ್ ಅಡುಗೆ ಮನೆನ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆಯೇ ಪಕ್ಕದಲ್ಲಿರೋ ಗಂಟೆ ಕೂಡ ಹೊಡೀರಿ. ಜೊತೆಗೆ ಲೈಕ್ ಮಾಡಿ ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ, ಹಾಗೆಯೇ ಸಪೋರ್ಟ್ ಮಾಡೋದನ್ನ ಮರಿಬೇಡಿ. ಇವತ್ತು ತುಂಬ ಇಂಟ್ರೆಸ್ಟಿಂಗ್ ಆಗಿರುವಂಥ, ತುಂಬ ಈಸಿಯಾಗಿ ಕುಕ್ಕರಲ್ಲೇ ಮಾಡ್ಕೊಳ್ಳೋವಂಥ ಒಂದು ದಾಲ್ ರೆಸಿಪಿನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ತುಂಬಾ ರುಚಿಯಾಗಿರುತ್ತೆ. ಇದಕ್ಕೆ ಜಸ್ಟ್ ಒಂದು 2 ಸ್ಪೂನ್ ಅಂಗನವಾಡಿ ಸಾಂಬಾರ್ ಪುಡಿ ಇದ್ದರೆ ಸಾಕು. ಎಷ್ಟೋ ಸಲ ಅಂಗನವಾಡಿಯಲ್ಲಿ ಕೊಡುವಂಥ ಸಾಂಬಾರು ಪುಡಿ ಆಗಿರ್ಬೋದು, ಅಥವಾ ಯಾವುದೇ ದಿನಸಿ ಐಟಮ್ ಆಗಿರ್ಬೋದು, ಅಥವಾ ಪುಷ್ಟಿ ಪೌಡರ್, ಅಥವಾ ಏನು ಅಂಗನವಾಡಿಲಿ ಕೊಡುವಂಥ ಮಿಲೆಟ್ ಲಡ್ಡು ಪೌಡರ್, ಅಥವಾ ಸಾರವರ್ಧಕ ಪುಡಿಯನ್ನು ನೀವು ಎಸಿತಾ ಇರ್ಬೋದು. ಆ ಥರ ವೇಸ್ಟ್ ಮಾಡೋ ಬದಲು ಅಥವಾ ಎಸೆಯೋ ಬದಲು ನನ್ನ ಚಾನಲಲ್ಲಿ ಸಾಕಷ್ಟು ರೆಸಿಪೀಸ್ಗಳಿವೆ, ಅವುಗಳನ್ನ ಟ್ರೈ ಮಾಡಿ, ಅವುಗಳೆಲ್ಲವೂ ನಿಮಗೆ ಇಷ್ಟ ಆಗುತ್ತೆ. ಆಗ ನೀವು ಮನೆಯಲ್ಲಿ ಅವೆಲ್ಲವನ್ನು ಟ್ರೈ ಮಾಡಿ ಮಾಡಿಕೊಂಡು ತಿನ್ಬೋದು, ತುಂಬ ರುಚಿಯಾಗಿ ಕೂಡ ಇರುತ್ತೆ. ಹಾಗಾದರೆ ಈಗಿನ ಈ ರೆಸಿಪಿನ ಸ್ಟಾರ್ಟ್ ಮಾಡೋಣ. ಹಾಗಾದರೆ ಬನ್ನಿ ಶುರು ಮಾಡೋಣ. ಮೊದಲಿಗೆ ಈ ದಾಲ್ ರೆಸಿಪಿ ಮಾಡೋದಕ್ಕೆ ನೀವು ಒಂದು 2ರಿಂದ 3 ಟೊಮೆಟೊ ತೊಗೋಬೇಕು. ಹಾಗೆ ಒಂದು ದೊಡ್ಡ ಈರುಳ್ಳಿ, ಒಂದು 2ರಿಂದ 3 ಹಸಿಮೆಣಸು, ಖಾರಕ್ಕನುಗುಣವಾಗಿ ಹಾಕ್ಕೊಳ್ಳಿ ಮೆಣಸನ್ನು. ಇವೆಲ್ಲನ ಒಂದು ಕುಕ್ಕರ್ ಪಾತ್ರೆಗೆ ಹಾಕ್ಕೊಂಡಿದ್ದೀನಿ. ಜೊತೆಗೆ ಸ್ವಲ್ಪ ನೀರನ್ನು ಹಾಕಿದ್ದೀನಿ. ಜಸ್ಟ್ 1 ಕಪ್ ಆಗೋಷ್ಟು ತೊಗರಿಬೇಳೆ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಹೆಸರುಬೇಳೆ ಕೂಡ ಹಾಕಿದ್ದೀನಿ. ನೀವು ತೊಗರಿಬೇಳೆ ಒಂದನ್ನೇ ಹಾಕಿ ಮಾಡ್ಬೋದು, ಅಥವಾ ಹೆಸರುಬೇಳೆ ಒಂದನ್ನೇ ಕೂಡ ಹಾಕಿ ಮಾಡ್ಬೋದು. ಸ್ವಲ್ಪ ಜೀರಿಗೆ ಹಾಕ್ತಿದ್ದೀನಿ. ತೊಗರಿಬೇಳೆ ಯಾರಿಗೆ ಗ್ಯಾಸ್ ಆಗುತ್ತೆ ಅಂತಿರಲ್ಲ ಅವರು ಸ್ವಲ್ಪ ಜೀರಿಗೆ ಹಾಕ್ಕೊಳ್ಳಿ. ಹಾಗೆ ಸ್ವಲ್ಪ ನೀರನ್ನು ಕೂಡ ಹಾಕ್ಕೊತಾ ಇದ್ದೀನಿ. ಈಗ ಇದನ್ನು 2 ವಿಷಲ್ ತಕ್ಕೊಳ್ಳಿ. ಆದಷ್ಟು ಬೇಳೆ ಚೆನ್ನಾಗಿ ಸಾಫ್ಟ್ ಆಗಬೇಕು ಆ ಥರ. ಅದಕ್ಕಿಂತ ಸ್ವಲ್ಪ ಮೊದಲು ಸ್ವಲ್ಪ ಸಾಸಿವೆ ಎಣ್ಣೆ ಹಾಕ್ಕೊಂಡಿದ್ದೀನಿ. ನೀವು ಯಾವ ಎಣ್ಣೆ ಬೇಕಾದರೂ ಹಾಕ್ಬೋದು, ಅಥವಾ ಎಣ್ಣೆ ಸ್ಕಿಪ್ ಮಾಡ್ಕೋಬೋದು. ಸಾಂಬಾರು ಮಸಾಲ ಪೌಡರ್ನ ಇದಾದಮೇಲೆ ಹಾಕ್ಕೊಳ್ಳೋ ಅಂಥದ್ದು. ಈಗ ಇದು ಕುಕ್ಕರ್ ಫುಲ್ 2 ವಿಷಲ್ ಬಾರಿಸ್ಲಿ. ಅಷ್ಟರೊಳಗೆ ನಾವು ಈ ಸಾಂಬಾರು ಪುಡಿಯಲ್ಲಿ ಏನೆಲ್ಲ ಇದೆ ಅನ್ನೋದನ್ನ ತಿಳ್ಕೊಳ್ಳೋಣ. ಇದನ್ನು 3 ವರ್ಷದಿಂದ ಸುಮಾರು 6 ವರ್ಷದ ಮಕ್ಕಳಿಗೆ, ಹಾಗೆ ಗರ್ಭಿಣಿಯರಿಗೆ, ಬಾಣಂತಿಯರಿಗೆ, ಅಂಗನವಾಡಿ ಕಾರ್ಯಕರ್ತೆಯರಿಗೆ, ಸಹಾಯಕರಿಗೆ ಕೊಡ್ತಾರೆ. ಜೊತೆಗೆ ಕಿಶೋರಿಯರಿಗೂ ಕೂಡ ಕೊಡ್ತಿದ್ದಾರೆ. ತುಂಬಾ ಒಳ್ಳೆಯದು ಮತ್ತು ತುಂಬಾ ಹೆಲ್ತ್ ಬೆನಿಫಿಟ್ ಇದೆ. ಇದರಲ್ಲಿ ಜೀವಸತ್ವಗಳಿವೆ ಮತ್ತು ಖನಿಜಾಂಶಗಳು ಕೂಡ ಇದೆ. ಹಾಗೆ ಪ್ರೋಟೀನ್ ಇದೆ, ಖನಿಜಾಂಶ ಇದೆ, ವಿಟಮಿನ್ಸ್ A, B, ಇದರಲ್ಲಿ ಪ್ರೋಟೀನ್, ವಿಟಮಿನ್, ಹಾಗೆ ಶಕ್ತಿ, ಕಬ್ಬಿಣ, calcium, vitamin A, vitamin B1, vitamin B2, vitamin B3, vitamin C, ಸತು, ಹಾಗೆ ವಿಟಮಿನ್ ಡಿ ಕೂಡ ಇದೆ. ಜೊತೆಗೆ ಹೆಲ್ತ್ಗೆ ತುಂಬಾ ಬೆನಿಫಿಟ್ ಆಗುವಂಥ ಸಾಕಷ್ಟು ಪ್ರೋಟೀನ್ ಪೌಡರ್ ಇದೆ. ಇದನ್ನು ಮಾಡೋದಕ್ಕೆ ಧನಿಯಾ, ಅಕ್ಕಿ, ಹಾಗೆ ಜೀವಸತ್ವ, ಮೆಣಸಿನಕಾಳು, ಹುಣಸೆಹಣ್ಣು, ಹಾಗೆ ಕಡಲೆಬೇಳೆ, ಹಾಗೆ ವೆಜಿಟೇಬಲ್ ಆಯಿಲ್, ಬೆಲ್ಲ, ಜೀರಿಗೆ, ಕರಿಬೇವು, ಸಾಸಿವೆ ಇವನ್ನೆಲ್ಲವನ್ನು ಬಳಸಿರ್ತಾರೆ. ಇದರಿಂದ ನಿಮಗೆ ಮನೆಯಲ್ಲಿ ಮಾಡ್ಕೊಳ್ಳೋವಂಥ ಸಾಂಬಾರು ಪುಡಿ ಥರನೇ ಟೇಸ್ಟ್ ಕೂಡ ಇರುತ್ತೆ. ಈಗ ಇದನ್ನು ಬಳಸಿ ಯಾವ ರೀತಿ ನಾವು ಮನೆಯಲ್ಲೇ ದಾಲ್ ರೆಸಿಪಿ ಮಾಡ್ಕೊಳ್ಳೋದು ಅಂತ ನೋಡೋಣ. ಈಗ ಕುಕ್ಕರಲ್ಲಿ ಬೇಯಿಸಿರುವಂಥ ಏನು ಬೇಳೆ, ಟೊಮೆಟೊ, ಈರುಳ್ಳಿ ತುಂಬ ಸಾಫ್ಟಾಗಿ ಬೆಂದಿದೆ. ಇದನ್ನು ಇನ್ನೊಂದು ಪಾತ್ರೆಗೆ ನಾನು ಡಂಪ್ ಮಾಡಿದ್ದೀನಿ. ಡಂಪ್ ಮಾಡಿರೋದಕ್ಕೆ ಸುಮಾರು 3 ಸ್ಪೂನ್ ಆಗುವಷ್ಟು ಅಂಗನವಾಡಿಯಲ್ಲಿ ಕೊಡುವಂಥ ಅಂಗನವಾಡಿ ಮಸಾಲ ಪೌಡರ್, ಸಾಂಬಾರು ಮಸಾಲ ಪೌಡರ್ನ ನಾನು ಹಾಕ್ಕೊಂಡಿದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ, ನಮಗೆ ದಾಲ್ ಎಷ್ಟು ತಿಕ್ಕಾಗಬೇಕು ನೋಡಿ ಅಷ್ಟು ನಾನು ನೀರು ಹಾಕ್ಕೊಂಡಿದ್ದೀನಿ. ನೀವು ತುಂಬ ತಿಕ್ಕಾಗಬೇಕು ಅಂದರೆ ಸ್ವಲ್ಪ ಹಾಕ್ಕೊಂಡ್ರು ಸಾಕು, ಅಥವಾ ಸ್ವಲ್ಪ ತೆಳುವಾಗಬೇಕು ಅಂದರೆ ಸ್ವಲ್ಪ ಜಾಸ್ತಿ ನೀರು ಹಾಕ್ಕೋಬೋದು. ಅಷ್ಟನ್ನು ಕುದಿಯೋಕೆ ಇಟ್ಬಿಟ್ಟು ಇನ್ನೊಂದು ಕಡೆ ಒಂದು ಪಾತ್ರೆ ಇಟ್ಬಿಟ್ಟು ಅದಕ್ಕೆ ಸ್ವಲ್ಪ ಸಾಸಿವೆ, ಹಾಗೆ ಜೀರಿಗೆ, ಒಣಮೆಣಸು ಜೊತೆಗೆ ಕರಿಬೇವನ್ನು ಹಾಕಿ ಒಗ್ಗರಣೆ ಮಾಡ್ಕೋತಾ ಇದ್ದೀನಿ. ಇವೆಲ್ಲ ಚೆನ್ನಾಗಿ ಫ್ರೈ ಆಗೋದ್ರೊಳಗೆ ದಾಲ್ ಕೂಡ ಕುದೀತಾ ಇದೆ ನೋಡಿ. ಈಗ ಇದನ್ನು ಏನು ಒಗ್ಗರಣೆ ಮಾಡ್ಕೊಂಡಿದ್ದೀನಿ ಇದನ್ನು ಅದಕ್ಕೆ ನಾನು ಡಂಪ್ ಮಾಡ್ಕೋತಾ ಇದ್ದೀನಿ. ಒಗ್ಗರಣೆನ ಸ್ವಲ್ಪ ಎಣ್ಣೆ ಜಾಸ್ತಿ ಇಟ್ಬಿಟ್ಟು ಒಗ್ಗರಣೆ ಹಾಕ್ಕೊಳ್ಳಿ, ತುಂಬಾ ಚೆನ್ನಾಗಾಗುತ್ತೆ. ಈಗ ಒಗ್ಗರಣೆನ ನಾನು ಅದಕ್ಕೆ ಹಾಕೋತಾ ಇದ್ದೀನಿ ನೋಡಿ. ಒಗ್ಗರಣೆ ಹಾಕಿದ ನಂತರ ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇಲ್ಲಿ ತುಂಬ ಮಳೆ ಇರೋದ್ರಿಂದ ಸ್ವಲ್ಪ ನನ್ನ ವಾಯ್ಸ್ ಬ್ರೇಕ್ ಬೇಕಾಗ್ತಿರ್ಬೋದು ಅಥವಾ ನಿಮಗೆ ಡಿಸ್ಟರ್ಬೆನ್ಸ್ ಅಂತ ಅನ್ನಿಸ್ತಾ ಇರ್ಬೋದು, ದಯವಿಟ್ಟು ಅಡ್ಜಸ್ಟ್ ಮಾಡ್ಕೊಳ್ಳಿ. ಈಗ ಇದನ್ನು ಒಂದ್ಸಲ ಮಿಕ್ಸ್ ಮಾಡಿಬಿಟ್ಟು ಕುದಿಸ್ಕೊಂಡ್ರೆ ನಮ್ಮ ರುಚಿ ರುಚಿಯಾಗಿರುವಂಥ ಅಂಗನವಾಡಿ ಸಾಂಬಾರ್ ಪುಡಿ ಬಳಸಿ ಮಾಡಿರುವಂಥ ದಾಲ್ ರೆಸಿಪಿಯಲ್ಲಿ ರೆಡಿಯಾಗಿದೆ. ಇದನ್ನು ನೀವು ಊಟಕ್ಕೆ ಸರ್ವ್ ಮಾಡ್ಬೋದು ಅನ್ನದ ಜೊತೆಗೆ, ಅಥವಾ ಹಾಗೆಯೇ ಕುಡಿಲಿಕ್ಕೂ ಕೂಡ ಇದನ್ನು ಟ್ರೈ ಮಾಡ್ಬೋದು. ಜೊತೆಗೆ ಚಪಾತಿ ಅಥವಾ ಪೂರಿಗೂ ಕೂಡ ಇದನ್ನು ಟ್ರೈ ಮಾಡ್ಬೋದು. ಆದಷ್ಟು ಇದು ಅನ್ನದ ಜೊತೆಗೆ ಮತ್ತು ಕುಡಿಯೋದಕ್ಕೆ ಅಂತೂ ಸಖತ್ತಾಗಿರುತ್ತೆ. ಇದನ್ನು ಮಿಸ್ ಮಾಡದೆ ಟ್ರೈ ಮಾಡಿ ಅಂತ ಇದೇ ಥರದ ಇನ್ನೊಂದು ರೆಸಿಪಿ ಜೊತೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಕೀಪ್ ವಾಚಿಂಗ್ ಬ್ಯೂಟಿಫುಲ್ ಅಡುಗೆ ಮನೆ ಚಾನಲ್. ಅಂಗನವಾಡಿ ಸಾಂಬಾರ್ ಪುಡಿ ಆಗಿರ್ಬೋದು, ಅಥವಾ ಸಾರವರ್ಧಕ ಪುಡಿ ಆಗಿರ್ಬೋದು, ಅಥವಾ ಪುಷ್ಟಿ ಪೌಡರ್ ಅಥವಾ ಮಿಲೆಟ್ ಲಡ್ಡು ಪೌಡರಿಂದ ಯಾವ ರೀತಿ ಯಾವ್ಯಾವ ರೆಸಿಪಿ ಮಾಡ್ಬೋದು ಅಂತ ನಮ್ಮ ಚಾನಲಲ್ಲಿದೆ. ಅವುಗಳನ್ನ ನೋಡಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಜೊತೆಗೆ ಸಪೋರ್ಟ್ ಮಾಡೋದನ್ನ ಮರಿಬೇಡಿ. ನಮಸ್ಕಾರ, ಇನ್ನೊಂದು ಹೊಸ ಅಡುಗೆ ಜೊತೆ ಸಿಗ್ತೀನಿ.